ಆರಕ್ಷಕರೇ ಇಲ್ಲಿ ಭಕ್ಷಕರಾಗಿರುವ ಇಂಟ್ರೆಸ್ಟಿಂಗ್ ಕಥೆ ನೋಡಿ. ಬೆಂಗಳೂರಿನ ರಾಮಮೂರ್ತಿ ನಗರದ ಪೊಲೀಸ್ ಅಧಿಕಾರಿಗಳು ಹಿಟ್ಲರ್ನ ದರ್ಬಾರ ಮಾಡಿದ್ದಾರೆ. ಈ ಸ್ಟೋರಿ ನೋಡಿದ್ರೆ ಎಲ್ರಿಗೂ ಶಾಕ್ ಆಗೋದು ಪಕ್ಕಾ ಕಣ್ರಿ. ಈ ಪೊಲೀಸ್ ಅವರು ತಾವು ಸಾರ್ವಜನಿಕರಿಗೆ ರಕ್ಷಕರು ಅನ್ನೋದನ್ನ ಮರೆತಿರೋ ಹಾಗಿದೆ. ಕಾನೂನು ಪಾಲಿಸೋ ಅಧಿಕಾರಿಗಳೇ ಕಾನೂನನ್ನ ಮೀರಿದ್ರೆ ನಮ್ಮ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಸಾಹೇಬರು ಏನ್ ಆಕ್ಷನ್ ತಗೋತಾರೋ ನೋಡಬೇಕು. ಒಬ್ಬ ವ್ಯಕ್ತಿಯನ್ನ ಯಾವುದೇ ಪೊಲೀಸ್ ಅಧಿಕಾರಿಗಳು ಅಪರಾಧದ ಹಿನ್ನೆಲೆಯಲ್ಲಿ ಬಂಧನ ಮಾಡಿದ್ರೆ ಅದಕ್ಕೆ ಕಾನೂನು ರೀತಿಯ ಚೌಕಟ್ಟಿದೆ ಕಣ್ರಿ. ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಬಂಧಿಸಿದ ವ್ಯಕ್ತಿಯನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆರೋಗ್ಯ ತಪಾಸಣೆ ಮಾಡಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಏನಾದರೂ ವಿಚಾರಣೆ ಇದ್ರೆ ಅದಕ್ಕೆ ಪೂರಕವಾದ ದಾಖಲೆಗಳನ್ನು ಕೊಟ್ಟು ಈ ಪೊಲೀಸ್ ಅವರು ಆ ವ್ಯಕ್ತಿಯನ್ನ ವಿಚಾರಣೆಗೆ ಮತ್ತೆ ಸ್ಟೇಷನ್ಗೆ ಕರ್ಕೊಂಡು ಬರಬಹುದು ಅಲ್ವಾ? ಆದರೆ ರಾಮಮೂರ್ತಿ ನಗರದ ಪೊಲೀಸ್ ಅಧಿಕಾರಿಗಳು ತಮ್ಮ ಅಧಿಕಾರದ ದುರುಪಯೋಗಪಡಿಸಿಕೊಂಡಿದ್ದಾರೆ ನೋಡಿ. ಅದೇನಪ್ಪ ಅಂದ್ರೆ, ಕೇರಳ ಮೂಲದ ಒಬ್ಬ ವ್ಯಕ್ತಿಯನ್ನ ಈ ಪೊಲೀಸ್ ಅಧಿಕಾರಿಗಳು ಒಂದು ವಾರದಿಂದ ಅಕ್ರಮವಾಗಿ ಬಂಧನ ಮಾಡಿಕೊಂಡು ಇಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ಆ ವ್ಯಕ್ತಿಗೆ ಸಂಬಂಧಪಟ್ಟ ಫಾರ್ಚುನರ್ ಕಾರನ್ನು ಸಹ ಸೀಸ್ ಮಾಡಿರ್ತಾರೆ. ಈ ವಿಷಯ ತಿಳಿದ ನಮ್ಮ V News twenty four Kannada ವಾಹಿನಿಯ ಶ್ರೀ ಜಗನ್ ಕುಮಾರ್ ಅವರು ಮಾನವ ಹಕ್ಕು ಆಯೋಗದ ಡಿವೈಎಸ್ಪಿ ಮಾನ್ಯ ಸುಧೀರ್ ಹೆಗಡೆ ಅವರ ಗಮನಕ್ಕೆ ತರ್ತಾರೆ.
ನಮಸ್ತೆ. ಇವತ್ತು Karnataka State Human Right Commission D Y S P ನೇತೃತ್ವದಲ್ಲಿ ಮಿಸ್ಟರ್ ಸುಧೀರ್ ಹೆಗಡೆ ಅವರ ತಂಡ ಆ, ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ ಅನ್ನು ಇವತ್ತು ರೈಡ್ ಆಗಿದೆ. ಕಾರಣ ಏನಂದ್ರೆ ಇಲ್ಲಿಗಲ್ ಡಿಟೆನ್ಷನ್. ಕೇರಳ ಮೂಲದ ವ- ಒಬ್ಬ ವ್ಯಕ್ತಿ, ರಾಜೀವ್ ಅನ್ನೋ ವ್ಯಕ್ತಿ, ಬಟ್ ಹೆಸರಿನ ಕನ್ಫರ್ಮ್ ಆಗಿಲ್ಲ, ಮೇ ಬಿ ರಾಜೀವ್, ಇವ್ರನ್ನ ಹದಿನೇಳನೇ ತಾರೀಕು ಬುಡ್ಡೇಗೌಡ ಅನ್ನೋ ಎ ಎಸ್ ಐ ಕರ್ಕೊಂಬಂದು ಇಲ್ಲಿಗಲ್ ಆಗಿ ಡಿಟೆನ್ಷನ್ ಮಾಡ್ಕೊಂಡಿರ್ತಾರೆ. ಹದಿನೇಳನೇ ತಾರೀಕಿಂದ ಟಿಲ್ ಡೇಟ್ ವರೆಗೂ ಅವರು ಇಲ್ಲಿಗಲ್ ಕಸ್ಟಡಿ ರಾಮಮೂರ್ತಿ ನಗರ ಸ್ಟೇಷನ್ ಇಟ್ಟಿರ್ತಾರೆ. ಸೊ ಇದು ದೂರು ಕೊಟ್ಟ ನಂತರ, ಹ್ಯೂಮನ್ ರೈಟ್ ಕಮಿಷನ್ ದೂರು ಕೊಟ್ಟ ನಂತರ ಸುಧೀರ್ ಹೆಗಡೆ ಅವ್ರ ಟೀಮು ಇಲ್ಲಿ ಬಂದು ರೈಡ್ ಆಗುತ್ತೆ. ಅದನ್ನ ಹೇಗೆ ತಿಳ್ಕೊಂಡ ಪೊಲೀಸರು, ರಾಮಮೂರ್ತಿ ನಗರ ಟೀಮ್ ಅವರು ಯಾರು ಇರ್ತಾರೆ ವಿಕ್ಟಿಮ್ನ ಬೇರೆ ಕಡೆ ಮಾರುತಿ ವ್ಯಾನ್ ಅಲ್ಲಿ ಸ್ಥಳಾಂತರ ಮಾಡಿರ್ತಾರೆ. ಸೊ ಇವರು illegal detention game is ongoing. So ಹಾಗಾಗಿ ಅವರು ಸುಧೀರ್ ಹೆಗಡೆ ಸಾಹೇಬ್ರವರ ತಂಡ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ತನಿಖೆ ಮಾಡ್ತಾ ಇದೆ. ಇದನ್ನ ಮಾನ್ಯ ಕಮಿಷನರ್ ಸಾಹೇಬರು ದಯಾನಂದ ಸಾಹೇಬರು ಇದನ್ನ ಸೀರಿಯಸ್ ಆಗಿ ತಗೊಂಡು ಇವ್ರ ಮೇಲೆ ಒಂದು ಎಂಕ್ವೈರಿ ಕಂಡಕ್ಟ್ ಮಾಡಿ ಕಾನೂನು ರೀತಿಯಲ್ಲಿ ಸೂಕ್ತ ಕ್ರಮ ತಗೊಬೇಕು ಅಂತ ಹೇಳಿದ್ರಿ. ಮತ್ತೆ ಬುಡ್ಡೇಗೌಡ ಅವ್ರನ್ನ ಮತ್ತೆ ಇಲ್ಲಿರುವಂತ ಸ್ಟಾಫ್ ಇವ್ರನ್ನ ಇವ್ರ ಮೇಲೆ ಎಂಕ್ವೈರಿ ಮಾಡಿ ಇದನ್ನ ಅವ್ರ ಮೇಲೆ ಆಕ್ಷನ್ ತಗೊಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಆ ವಿಕ್ಟಿಮ್ ಮಿಸ್ಸಿಂಗ್ ಇದ್ದಾರೆ. ಆ victim Fortuner vehicles number plate ಎಲ್ಲ ಕಿತ್ತು ಇಲ್ಲೇ ರಾಮಮೂರ್ತಿ ನಗರ ಸ್ಟೇಷನ್ ಅಲ್ಲೇ ಇಟ್ಟಿದ್ದಾರೆ. ಸೊ ಮತ್ತೆ ಇದ್ರ ಬಗ್ಗೆ ಸಿಸಿಟಿವಿ ಫುಟೇಜಸ್ ಎಲ್ಲ ಪರಿಶೀಲನೆ ಮಾಡಬೇಕಾಗಿರುವಂತ ಒಂದು ನೆಸೆಸಿಟಿ ಇದೆ.
ಇದಾದ ಮೇಲೆ ಶುರುವಾಗುತ್ತೆ ನೋಡಿ ಈ ಪೊಲೀಸ್ ಅಧಿಕಾರಿಗಳಿಗೆ ಪೀಕಲಾಟ. ಮಾನ್ಯ ಸುಧೀರ್ ಹೆಗಡೆ ಅವರ ತಂಡ ರಾಮಮೂರ್ತಿ ನಗರದ ಪೊಲೀಸ್ ಠಾಣೆಗೆ ದಾಳಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾರೆ. ಆದರೆ ಈ ವಿಷಯ ಹೇಗೋ ಅಲ್ಲಿರೋ ಅಧಿಕಾರಿಗಳಿಗೆ ಗೊತ್ತಾಗಿ ಬಿಡುತ್ತೆ ನೋಡಿ. ಮಾನವ ಹಕ್ಕು ಆಯೋಗದ ಅಧಿಕಾರಿಗಳು ಬರುವಷ್ಟರಲ್ಲೇ ಈ ಖತರ್ನಾಕ್ ತಂಡ ಅಕ್ರಮವಾಗಿ ಬಂಧನ ಮಾಡಿಟ್ಟಿದ್ದ ಕೇರಳ ಮೂಲದ ಆ ವ್ಯಕ್ತಿಯನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ. ಈ ಬಗ್ಗೆ ಮಾನವ ಹಕ್ಕು ಆಯೋಗದ ಅಧಿಕಾರಿಗಳು ರಾಮಮೂರ್ತಿ ನಗರದ ಪೊಲೀಸ್ ಅಧಿಕಾರಿಗಳನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಜನಸಾಮಾನ್ಯರಿಗೆ ಅನ್ಸೋದು ಬೇಲಿನೇ ಎದ್ದು ಹೊಲ ಮೈದಂತೆ ಅಂತ. ಅದೇನೇ ಇರಲಿ, ಸತ್ಯ ಅನ್ನೋದು ಹೊರಗಡೆ ಬರಬೇಕು ಅಲ್ವಾ? ತಪ್ಪು ಯಾರೇ ಮಾಡಿದ್ರೂ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ವಾಹಿನಿಯ ಉದ್ದೇಶ ಅಷ್ಟೇ.